ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಸ್ನೇಹಿತರೆ, ಒಂದು ಚಿತ್ರ ಮಾಡೋದು ಬಹಳ ಕಷ್ಟ. ಆ ಚಿತ್ರ ಆದಮೇಲೆ ಗೆಲ್ಲಿಸೋದು ಇನ್ನೂ ಕಷ್ಟ. ಆಮೇಲೆ ಜನರ ಪ್ರತಿಕ್ರಿಯೆ ಬಹಳ ಅದ್ಭುತವಾಗಿ ಬರೋದಿದೆ, ಮತ್ತು ಕಲೆಕ್ಷನ್ ಇದೆಯಲ್ಲ, ಇವೆಲ್ಲವೂ ನಿಜವಾಗಿಯೂ ಬಹಳ ದೊಡ್ಡ ಮಟ್ಟದಲ್ಲಿ ವಿಚಾರ ಮಾಡುವಂಥದ್ದು. ಇಂಥ ಸಂದರ್ಭದಲ್ಲಿ ಈಗ ಇನ್ನೂ ಒಂದು ವಾರ ಆಗಿದೆ. ಈ ವಾರದಲ್ಲಿ ಒಳ್ಳೆಯ ಪ್ರತಿಕ್ರಿಯೆಗಳು ಬರ್ತಿದೆ, ಹೆಚ್ಚು ಹೆಚ್ಚು ಜನರು ಇದನ್ನು ನೋಡ್ತಾ ಇದ್ದಾರೆ. ನಮ್ಮ ಡಿಸ್ಟ್ರಿಬ್ಯೂಟರ್ ಹೇಳ್ದಂಗೆ ಇನ್ನೂ ಫ್ಯಾಮಿಲಿ ಆಡಿಯನ್ಸ್ ಫಿಫ್ಟಿ ಪರ್ಸೆಂಟ್ ಬರೋದ್ರಲ್ಲಿದ್ದಾರೆ ಅಂತಾರೆ. ನಾನು ನಿಮ್ಮಲ್ಲಿ ಒಂದು ಕ್ಷಮೆ ಕೇಳಬೇಕು, ನಾನಿನ್ನೂ ನೋಡಿಲ್ಲ. ಯಾಕೆಂದರೆ ನಿನ್ನೆ ರಾತ್ರಿವರೆಗೂ ಬೇರೆ ಕಡೆ ಇರೋ ಶೂಟಿಂಗ್ನಲ್ಲಿದ್ದೀನಿ, ಹೀಗೆ ಹಾಗಾಗಿ ನೋಡೋಕ್ಕಾಗಿಲ್ಲ. ಹೀಗೆ ಭಾಳ ಕುತೂಹಲ ಇದೆ ನೋಡೋಕ್ಕೆ, ಯಾಕೆಂದರೆ ಮಾಡ್ತಾ ಮಾಡ್ತಾನೆ ನಾವು ಬಹಳ ಎಂಜಾಯ್ ಮಾಡಿದಂಥ ಸಿನಿಮಾ. ಓಕೆ, ಅಲ್ಲಿ ಒಬ್ಬ ದೊಡ್ಡ ಹೀರೋ ಜೊತೆಗೆ ಮಾಡ್ತಾ ಇದ್ದೀವಿ. ಓಕೆ, ಆದರೆ ಎಂದೂ ಕೂಡ ಅವರೊಬ್ಬರು ದೊಡ್ಡ ಹೀರೋ, ನಾವೊಬ್ಬರು ಪೋಷಕ ಕಲಾವಿದರು, ಇನ್ನೊಬ್ರು ಯಾರೋ ಇದು ಅಂತ ಈ ಥರ ಇರಲಿಲ್ಲ. ಒಂದು ಫ್ಯಾಮಿಲಿ ಅಟ್ಮಾಸ್ಫಿಯರ್ನಲ್ಲಿ ನಮಗೆ ಸುರೇಶ್ ಆಗಲಿ, ಹರಿಕೃಷ್ಣ ಅವರಾಗಲಿ, ಕುಮಾರ್ ಆಗಲಿ, ಎಲ್ಲರೂ ಒಟ್ಟುಗೂಡಿ ಎಂಜ್ ಎಂಜಾಯ್ ಮಾಡ್ಕೊಂಡು ಮಾಡಿದಂಥ ಸಿನಿಮಾ. ಯಾವಾಗಲೂ ನಾವು ಒಂದು ಸೆಟ್ನಲ್ಲಿ ನಾವು ಎಂಜಾಯ್ ಮಾಡಿದ್ದೀವಿ ಒಂದು ಸಿನಿಮಾ ಅಂದರೆ ಅದು ಸಾಮಾನ್ಯವಾಗಿ ಜನರಿಗೂ ಅಷ್ಟೇ ಚೆನ್ನಾಗಿ ತಲುಪುತ್ತೆ ಅನ್ನೋ ನನ್ನ ಭಾವನೆ. ಓಕೆ, ಈ ಚಿತ್ರಕ್ಕೆ ಒಳ್ಳೆಯದಾಗಲಿ, ಇದು ಹೆಚ್ಚು ಹೆಚ್ಚಿನ ಜನರನ್ನು ತಲುಪಲಿ ಅಂತ ಹೇಳಿ ಆಶಿಸ್ತೇನೆ ನಾನು. ವಂದನೆ.